ನಾವು ರಾಷ್ಟ್ರೀಯ ನಾಯಕರಿಗೆ ಈಗಾಗಲೇ ನಾವು ಮಾತಾಡಿದ್ದೇವೆ, ನಮ್ಮ ಇನ್ಚಾರ್ಜ್ ಅವ್ರಿಗೂ ನಾನು ಮಾತಾಡಿದ್ದೇವೆ. ನೋಡ್ರಿ, ದಯವಿಟ್ಟು ನಾವೆಲ್ಲರೂ ಒಂದಾಗಿ ಹೋದಾಗ ನಮಗೆ ಒಳ್ಳೇದಾಗ್ತದೆ. ನೋಡ್ರಿ, ನಾವು ಮೂ ಅಷ್ಟು ಯಶಸ್ವಿ ಪಾದಯಾತ್ರೆ ಮುಗ್ಸ್ಕೊಂಡು ಬಂದ ತಕ್ಷಣ ಇನ್ನೊಂದು ಮೀಟಿಂಗು, ಈ ಥರದಿಂದ ಏನಾಗ್ತಾವ, ಪಕ್ಷದ ಕಾರ್ಯಕರ್ತರಿಗೆ ಗೊಂದಲ ಹುಟ್ಟುತ್ತದೆ. ಇವತ್ತು ಆ ಪಾದಯಾತ್ರೆಯಲ್ಲಿ ಎಲ್ಲ ಕಾರ್ಯಕರ್ತರು ಭಾಳ ಜೋಶಿಂದ ಹುಮ್ಮಸ್ಸಿಂದ ಭಾಗವಹಿಸಿದ್ರು. ಮತ್ತು ನಮ್ಮ ಹತ್ರ ಗೊಂದಲ ಅಂದ್ರೆ ಪಕ್ಷದ ಕಾರ್ಯಕರ್ತರು ನರ್ವಸ್ ಆಗಂತ ಕೆಲಸ ಆಗ್ತದೆ. ಇದ್ರ ಎಫೆಕ್ಟು ಬರುವಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಮೇಲೆ ಆಗ್ತವೆ. ಅದಕ್ಕೋಸ್ಕರ ದಯವಿಟ್ಟು ನಾನು ಹೈಕಮಾಂಡ್ ಅವ್ರಿಗೆ ರಿಕ್ವೆಸ್ಟ್ನು ಮಾಡಿದ್ದೇನೆ, ದಯವಿಟ್ಟು ಎಲ್ಲರನ್ನೂ ಕರೆಸಿ ಮಾತಾಡ್ಬೇಕು. ತಾವು ಮಾತಾಡಿ ಶಿಸ್ತು ಎಲ್ಲ ಯಾರಿಗೇ ಆಗಲಿ ಕಟ್ಟುನಿಟ್ಟಿನ ನೀವು ಆದೇಶ ಕೊಟ್ಟಂಗೆ ಮಾತ್ರ ಅನುಕೂಲ ಆಗ್ತದೆ. ಯಾಕೆ
ಅಲ್ಲ, ಅವರೇ ಅವರೇ ಸಪ್ರೇಟ್ ಆಗಿ ಒಂದು ಪಾದಯಾತ್ರೆ ಮಾಡೋ ಪ್ಲಾನ್ ಮಾಡಿದಾರಲ್ಲ ಸರ್.
ಹಂಗಲ್ರಿ ಅಮೀನ್ ಅವರೇ, ಏನಾಗ್ತದೆ ಅಂತಂದರೆ ನಾಲ್ಕು ಗೋಡೆ ಮಧ್ಯೆಯಲ್ಲಿ ಮಾತಾಡಿದ್ರೆ ಏನಿರಂಗಿಲ್ಲ. ಕೆಲವೊಂದು ನಮ್ಮ ಲೀಡರ್ಸ್ಗಳು ಸಭೆ ಕರೆದಂಥ ಸಂದರ್ಭದಲ್ಲಿ ನಾಲ್ಕು ಗೋಡೆ ಮ ಮಧ್ಯದಲ್ಲಿ ಏನೇ ಪಕ್ಷದ ಆಂತರಿಕ ಭಿನ್ನಾಭಿಪ್ರಾಯ ಇದ್ದರೂ ನಾಲ್ಕು ಗೋಡೆ ಮಧ್ಯದಲ್ಲಿ ಚರ್ಚೆ ಮಾಡಬೇಕು. ನಾವು ಯಾರೂ ಆ ಕೆಲಸ ಮಾಡಂಗಿಲ್ಲ. ನನ್ನ ಹಿಡ್ಕೊಂಡು ಹೇಳ್ತೇನೆ, ನಾವೇನಿದ್ರು ನಿಮ್ಮ ಕಂಡಾಗ ನಿಮ್ಮ ಎದುರಿಗೆ ಚರ್ಚೆ ಮಾಡ್ತೇವೆ. ಅದರಿಂದ ಸಾಮಾನ್ಯ ಕಾರ್ಯಕರ್ತರಿಗೆ ಭಾಳ ಎಫೆಕ್ಟ್ ಆಗ್ತದೆ. ಯಾಕಂದರೆ ನಾವು ಭಾಷಣದಾಗ ಹೇಳ್ತೀವಿ ನಮ್ಮ ಪಕ್ಷ ಶಿಸ್ತಿನ ಪಕ್ಷ ಅಂತೇಳಿ. ಈ ಥರ ದುರ್ವರ್ತನೆ ನಡೆದಾಗ ಶಿಸ್ತು ಎಲ್ಲಿ ಉಳಿತದೆ ಅಂದ್ರೆ ಬರೀ ಸಾಮಾನ್ಯ ಕಾರ್ಯಕರ್ತರಿಗೆ ಅಷ್ಟೇ ಶಿಸ್ತ, ದೊಡ್ಡ ದೊಡ್ಡವರಿಗೆ ಲೀಡರ್ಸ್ಗಳಿಗೆ ಯಾವ ಶಿಸ್ತಿಲ್ಲ. ತೋಳ ಶಿಸ್ತು ಎಲ್ಲರಿಗೂ ಒಂದು ಸಾಮಾನ್ಯ ಅಂತ ಇವತ್ತು ನೋಡಿ, ಅದೇ ಕಾಂಗ್ರೆಸ್ಸಲ್ಲಿ ನಮಗಿಂತ ಹೆಚ್ಚಿನ ಒಂದು ಭಿನ್ನಾಭಿಪ್ರಾಯ ಇದೆ. ಆ ಭಿನ್ನಾಭಿಪ್ರಾಯ ಅವರು ತೋರ್ಕೊಡಂಗಿಲ್ಲ, ಬಹಿರಂಗವಾಗಿ ತೋರ್ಕೊಡಂಗಿಲ್ಲ.
ಬಹಿರಂಗವಾಗಿ ಬಹಿರಂಗ.
ಬಹಿರಂಗ ತೋರ್ಕೊಟ್ರೆ ಅವ್ರು ಹೈಕಮಾಂಡ್ ಅಂಜಿಕೆ ಇದೆ. ನಮ್ಮವರಿಗೆ ಮೊದಲು ಹೈಕಮಾಂಡ್ ಅಂಜಿಕೆ ಭಾಳ ಇತ್ತು, ಈಗೀಗ ಎಲ್ಲರಿಗೂ ಯಾರು ಹೋಗಂತ ಕೆಲಸ ಆಗಿದೆ. ಆ ಥರ ಆಗಬಾರ್ದು. ಇದು ಒಳ್ಳೆಯ ಪಕ್ಷದ ಹಿತದೃಷ್ಟಿಯಿಂದ ಇದು ಒಳ್ಳೇದಲ್ಲ.